ನೀಡುತ್ತಾ ಇದ್ದಾರೆ. ಸುಮನಸಿಗರು ಸುಪ್ರೀತಿಯಿಂದಲೇ ನೀಡಿದಂತಹ ರಜತ ಕಿರೀಟವನ್ನು ಧರಿಸಿ ನಿಂತಹ ಮಹಾಮಾತೆ.
ದೇವಿ ಹೇ ಪಾವನ ಚರಿತೆ ನೀನೇ ಕರುಣಾನೆ ನಮ್ಮ ಭಾವಶುದ್ಧಿಯೊಳೆಂದು ಮನವ ತಾಯೇ ನಾವು ಕರೆಗೊಂಡೆವು ಕರುಣಿಸಭಯವ. ದೇವಿ ಹೇ ಪಾವನ ಚರಿತೆ.
ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯ ನಿಖಿಲೇಶ್ವರಂ ದೇವಮೇವ ಕ್ರಯ ಕಾರ್ಯ ವೈರಿ ವಿನಾಶನಂ.
ಹರಿ ಹರ ಆಳಿ ಧೈರ್ಯವ ಪುರಪ ಮುಖ್ಯರು ಕೇಳಬಾರದೆ ಬಂದ ಕಷ್ಟವ ಕೇಳಿ.
ಜನ್ಮ ನಾರಾಯಣ ಮಹೇಶ್ವರ ಇಂದ್ರಾದಿ ಸುರನಟರೇ, ಕೇಳಿ ಎದ್ದೇಳಿ, ಧೈರ್ಯವನ್ನು ತಾಳಿ. ನೀವೆಲ್ಲರೂ ಒಂದಾಗಿ ನಿಮ್ಮ ದೇಹದಲ್ಲಿ ಅಡಕವಾಗಿರುವಂತಹ ದಿವ್ಯ ಶಕ್ತಿಯನ್ನು ಹೊರಗಡಹಿ ಅದೆಲ್ಲವೂ ನಭೋಮಂಡಲದಲ್ಲಿ ಒಂದಾಗಿ ನಾರೀ ರೂಪವನ್ನಂತೂ ಅಷ್ಟಭುಜೆಯಾಗಿ ನಿಮ್ಮೆದುರು ಪ್ರಸನ್ನಳಾಗಿದ್ದೇನೆ. ಮಕ್ಕಳೇ, ನಿಮ್ಮ ಮುಖವನ್ನು ಕಂಡಾಗ ಆಶ್ಚರ್ಯವಾಗುತ್ತಾ ಇದೆ. ಕಪೋಲಗಳಲ್ಲಿ ಕಣ್ಣೀರು ಹೆಪ್ಪುಗಟ್ಟಿದೆ, ದೇಹದಲ್ಲಿ ನಡುಕ. ಯಾರಿಂದ ಕಷ್ಟ ಬಂತು ನನ್ನಲ್ಲಿ ಹೇಳಿ, ಕಷ್ಟವನ್ನು ಪರಿಹರಿಸಿಕೊಡುತ್ತೇನೆ.
ಮಾತೆಲಾಲಿಸು ಖಳ ಮಹಿಷನು ವಿಧಾತನ ಇಹವರ ಬಲದಿ ಸುರಮಾತವೆಲ್ಲವ ದೆಸೆಗೆಡಿಸಿ ನಿರ್ಭೀತಿಯಿಂದ. ಆ
ಅಮ್ಮ ವಿಧಾತ್ರಿ, ವಿದ್ಯುನ್ಮಾಲಿ ಕಂದನಾದಂತಹ ಮಹಿಷನಾಮಕನು ಬ್ರಹ್ಮದೇವರಿಂದಲೇ ವರವನ್ನು ಪಡೆದು ಪ್ರಮತ್ತನಾಗಿ ಮೂರು ಲೋಕದಲ್ಲಿಯೂ ಅಧರ್ಮದ ಧ್ವಜ ಸ್ಥಾಪಿಸುವ ತನ್ನವರೊಟ್ಟಿಗೆ ದಾಂಗುಡಿ ಇಟ್ಟ ಪರಿಣಾಮದಿಂದ ಮೂರು ಲೋಕ ತತ್ತರಿಸಿ ಹೋಗಿದೆ. ಸುರ ಸಂತತಿಯೆಲ್ಲರೂ ಕಣ್ಣೀರಿಡುತ್ತಾ ಇದ್ದಾರೆ. ನಾವೆಲ್ಲರೂ ಭೀತರಾಗಿದ್ದೇವೆ ತಾಯಿ. ಖಳನಾದರೂ ನಿರ್ಭೀತನಾಗಿದ್ದಾನೆ. ಲೋಕ ಕಂಟಕನಾಗಿರುವ ಮಹಿಷನನ್ನು ವಧಿಸಿ ಲೋಕಕ್ಷೇಮವನ್ನು ಸಾಧಿಸಿಕೊಡುವ.
ಸುರನನ್ನು ಸೋಲಿಸಿ ನೆರೆವಾದದಿಂದಲೇ ನೆರೆವಾದೆ ಕಾಲೋಕದಿ
ತ್ರಿಮೂರ್ತಿಗಳೇ, ಮನಸರೇ, ಮಾಲಿನ್ಯ ಜಾತನಾದ ದುರುಳ ಮಹಿಷ ಅದೇ ನಿನ್ನ ವರವನ್ನು ಪಡೆದುಕೊಂಡು ಲೋಕಕಂಟಕನಾಗಿ ಮೆರೆಯುತ್ತಾ ಇದ್ದಾನೆಯೇ? ಅಂತಹ ದುರುಳ ಮಹಿಷನನ್ನು ವಧಿಸಿ ಇಳೆಗೆ ಕ್ಷೇಮವನ್ನು ಒದಗಿಸುತ್ತೇನೆ. ಧೈರ್ಯ ತಾಳಿ.
ಶಂಕಿಸದೆ ಸರಿದಿಟ್ಟು ಪೊರೆವೆನನ್ನ ಕಿಂಕರರು ಪ್ರೇಮದಿ
ಮಕ್ಕಳೇ, ಶಂಕಾಸುರ, ದುರ್ಗಾಸುರ, ಬಿಡಲಾಸುರ ಎಷ್ಟೇ ಬಲಿಷ್ಠರಾದರು ಅವರೆಲ್ಲರನ್ನು ಮಡುಹಿ ಅವರತ್ತರಿಂದಲೇ ಪೃಥ್ವಿಯನ್ನೇ ತೃಪ್ತಿಗೊಳಿಸುತ್ತೇನೆ. ಧೈರ್ಯ ತಾಳಿ, ಧೈರ್ಯ ತಾಳಿ, ಧೈರ್ಯ ತಾಳಿ.
ಎನಲು ಜಯ ಜಯ ಎಂದು.
ಎನಲು ಜಯ ಜಯವೆಂದು ಸಕಲರು ಮಣಿಯಾಗಿ ವಿಶ್ವಕರ್ಮನು ಘನತರದಿ ಶೋಭಿಸುವ ಭೂಷಣ ವಸನ ವರ್ಪಿಸಲು ಎನಲು ಜಯ ಜಯ. ಎನಲು ಜಯ ಜಯವೆಂದು
ಅಜ ಭವ ಸುರಪ ಮುಖ್ಯರೇ, ಅಂಬರ ಪದದಲ್ಲಿ ತಾನೊಂದಾದಂತಹ ಮಹಾಮಂಗಲ ಸ್ವರೂಪ ಕುಂಬಿನಿಗಿಳಿದು ಬಂದು ಅಭಯವಾಕ್ಯಗಳನ್ನಾಡಿದ ಗಮನ ತೋಷಗೊಂಡು ಜಯಕಾರ ಹಾಕುತ್ತಿರುವ ಸಂದರ್ಭದಲ್ಲಿ ಆಗಮಿಸಿದಂತ ವಿಶ್ವಕರ್ಮನು ಘನತರವಾದ ವಸನ ಭೂಷಣಗಳನ್ನು ಸಮರ್ಪಿಸಿ ಮುಡಿಬಾಗಿಸಿ ನಿಂತಿದ್ದಾನೆ. ದೇವ ಸ್ತ್ರೀಯರೆಲ್ಲರೂ ಕೂಡ ಸಕಲ ರೀತಿಯ ಸೇವೆಯನ್ನು ಮಾಡುತ್ತಾ ಇದ್ದಾರೆ, ಸಕಲಾಭರಣವನ್ನು ನೀಡುತ್ತಾ ಇದ್ದಾರೆ. ಸುಮನಸಿಗರು ಸುಪ್ರೀತಿಯಿಂದಲೇ ನೀಡಿದಂತ ರಜತ ಕಿರೀಟವನ್ನು ಧರಿಸಿ ನಿಂತಹ ಮಹಾಮಾತೆ ಕುಳನಾಶಕ್ಕಾಗಿ ಹೊರಟಂತ ಈ ಹೊತ್ತು ನಮ್ಮ ಕೈದುಗಳನ್ನು ಶ್ರೀಮಾತೆಗೆ ಸಮರ್ಪಿಸಿ ಕೃತಾರ್ಥರಾಗೋಣ.
ವನಜನಾಭನು ಕರದ ಚಕ್ರ.
ಇದೋ ಚಕ್ರ.
ತ್ರಿನಯನಾಗ ತ್ರಿಶೂಲವನ್ನು ಕನಕ ಗರ್ಭನು ಬ್ರಹ್ಮದಂಡವನಿತ್ತು ಸುರಪ ವಜ್ರವ ಉಳಿದ ದಿಕ್ಪಾಲರು ಎನಲು ಜಯ ಜಯ. ಜಯ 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 ಜಯ. ಆ ಆ ಆ
ಬಿಡುಗಣ್ಣ ಬರ್ತಿಲ್ಲರೆ ಒಟ್ಟ ಕುಂಕುಮ ನಸುಳಳೆ ಪವಳದ ಕೈ ಕಟ್ಟು ಕಂಕಣ ಕೈಬಳೆ ತೊಟ್ಟ ಕುಪಸಬಿಗೆ ದುಟ್ಟ ಪೀತಾಂಬರ ಗಟ್ಟಿ ವಡ್ಯಾನಕ ನಂದಿಕ ಕೀರುಗೆಜ್ಜೆ ಇಷ್ಟು ಶೋಭಿಸುವಂತಹ ಅಷ್ಟ ಸಂಪನ್ನೆ ಅಷ್ಟಾಯುಧ ಪಾಣಿಯಾಗಿ ಮಹಿಷಾಂತಕಿಯಾಗುತ್ತೇನೆ ಅಂತ ಹೊರಟು ನಿಂತ ಕಾಲಕ್ಕೆ ಪರ್ವತರಾಜನೇ ಮೃಗರಾಜನಾಗಿ ಬರುತ್ತೇನೆ ಅಂತ ಮಾತು ಕೊಟ್ಟಿದ್ದಾನಲ್ಲ, ಬರಬೇಕಿತ್ತಲ್ವ ಇಷ್ಟು?
ಧರಿಸಿಕೊಂಡಿದ್ದಾರೆ. ಪರ್ವತರಾಜನೇ ಕೇಸರಿಯಾಗಿ ಬಂದಿದ್ದಾರೆ. ಇದೇ ಪ್ರಸ್ಥಾನ ಶುಭ ಮುಹೂರ್ತ. ದೇವದಂದು ಬೆಂಬಳುತ್ತಿರುತ್ತ ಈ ವೇಳೆಯಲ್ಲಿ ಕೂಳ ಮಹಿಷರವತಿಗಾಗಿ ಸಿಂಹವಾಹಿನಿ ಹೋಗ್ತಾನೆ, ಸಿಂಹವಾಹಿನಿ ಹೋಗ್ತಾನೆ, ಸಿಂಹವಾಹಿನಿ ಹೋಗ್ತಾನೆ.